ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಸ್ ಗೈಸ್, ನೀವು ನೋಡ್ತಾ ಇರಬಹುದು, ನನ್ನ ಮಗನ ಸ್ಕೂಲಲ್ಲಿ ಸ್ಕೂಲ್ ಡೇ ಇತ್ತು. ಅದರಲ್ಲಿ ಪರ್ಫಾರ್ಮೆನ್ಸ್ ಮಾಡಿರುವಂತಹ ನನ್ನ ಮಗ ಏನು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದನೋ ಅದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಮಗ ಡ್ಯಾನ್ಸ್ ಏನು ಮಾಡಿದ್ನಪ್ಪ ಅಂದರೆ, ಈಗಿನ ಕಾಲದಲ್ಲಿ ಪ್ರೆಸೆಂಟ್ ಜನ್ರೇಷನಲ್ಲಂತೂ ಮಕ್ಕಳು ಸಿಕ್ಕಾಪಟ್ಟೆ ಫೋನ್ನ ಯೂಸ್ ಮಾಡ್ತಾ ಇದ್ದಾರೆ. ಆ ಫೋನ್ ಯೂಸ್ ಮಾಡೋದ್ರಿಂದ ಮಕ್ಕಳಿಗೆ ಏನೆಲ್ಲ ಡಿಸ್ಅಡ್ವಾಂಟೇಜಸ್ ಆಗುತ್ತೆ ಅನ್ನೋದ್ರ ಮುಖಾಂತರ ಈ ಎಲ್ಲರಿಗೂ ತಿಳಿಸ್ಕೊಟ್ರು. ಎಲ್ಲರೂ ಒಂದು ಕ್ಷಣ ತುಂಬಾ ಸೈಲೆಂಟ್ ಆಗಿಬಿಟ್ರು. ಇಷ್ಟೆಲ್ಲ ಡಿಸ್ಅಡ್ವಾಂಟೇಜಸ್ ಆಗುತ್ತಾ ಮಕ್ಕಳಿಗೆ, ನಾವಿನ್ಮೇಲೆಯಿಂದ ಫೋನ್ನ ಅವಾಯ್ಡ್ ಮಾಡಬೇಕು ಮಕ್ಕಳಿಗೆ ಅಂತ ಆನ್ the spot ಅನ್ಕೊತಾರೆ ಪೇರೆಂಟ್ಸು. ಮತ್ತು ಹೇ ಬಿಡು, ನಮ್ಮ ಕೆಲಸ ಆಗಬೇಕು, ಮಕ್ಳಿಗೆ mobile ಕೊಡೋಣ ಅಂತ ಎಲ್ಲ ಪೇರೆಂಟ್ಸು ಹಾಗೇನೆ, ನಾವೂ ಹಂಗೇನೆ. ಮಕ್ಕಳು ತುಂಬಾ ಕೇಳ್ಕೊತಾ ಇದ್ರೆ, ಅಯ್ಯೋ ನನ್ನ ಮಗ ತುಂಬ ಕೇಳ್ಕೊತಾ ಇದ್ದಾನೆ, ಹೆಂಗಪ್ಪ mobile ಕೊಡದೆ ಇರೋದು, ಹಿಂಗೆಲ್ಲ ಯೋಚನೆ ಮಾಡ್ತೀವಿ. ಆದಷ್ಟು ಈಗಿನ ಪ್ರೆಸೆಂಟ್ ಜನ್ರೇಷನ್ಗೆ ಕಂಪೇರ್ ಮಾಡಿದ್ರೆ ಮೊಬೈಲ್ನ ತುಂಬಾ ಅವಾಯ್ಡ್ ಮಾಡಿ. ಟಿವಿ ಆದರೂ ಒಂದು 5 ನಿಮಿಷ ನೋಡಬಹುದು. ಮೊಬೈಲಿಂದ ತುಂಬಾ ಡಿಸ್ಅಡ್ವಾಂಟೇಜಸ್ ಆಗ್ತಾ ಇದ್ದಾವೆ. ಮಕ್ಕಳು ಹೆಂಗೆ ಯುಟಿಲೈಸಸ್ ಮಾಡ್ಕೊತಾ ಇದ್ದಾರೆ ನಮಗೆ ಗೊತ್ತಾಗ್ತಾ ಇಲ್ಲ. ಮೊಬೈಲ್ನ ಆದಷ್ಟು ಅವಾಯ್ಡ್ ಮಾಡಿ ಮಕ್ಕಳಿಗೆ ಅಂತ ಹೇಳಿ ಸ್ವಲ್ಪ ಇನ್ಫಾರ್ಮೇಷನ್ ಎಲ್ಲ ಕೊಟ್ಟರು. ತುಂಬ ಚೆನ್ನಾಗಿತ್ತು, ಡ್ಯಾನ್ಸ್ ಸಹ ಚೆನ್ನಾಗಿ ಮಾಡಿದ್ರು. ಈ ಥರ ಮಕ್ಕಳಿಗೆಲ್ಲ ಒಂದು ಇನ್ಫಾರ್ಮೇಷನ್ ಇರುವಂತಹ ಡ್ಯಾನ್ಸ್ ಆಗಿರ್ಬೋದು, ಒಂದು ಥಾಟ್ಸ್ ಆಗಿರ್ಬೋದು, ಏನೇ ಒಂದು ಆ್ಯಕ್ಟಿವಿಟಿ ಥರ ಮಾಡಿದ್ರೆ ಅವರು ಅದನ್ನ ಬೇಗ ತಲೆಗೆ ಹಾಕ್ಕೊತಾರೆ. ಪೇರೆಂಟ್ಸ್ ಎಷ್ಟೇ ಹೇಳಿದ್ರು, ನಾವು ಎಷ್ಟೇ ಹೇಳಿದ್ರು mobile ನೋಡಬೇಡ್ರಿ ಅಂದರೆ, ಓ ನಿಮಗೆ ಕಷ್ಟ ಆಗತ್ತಾ, ನೆಟ್ ಖಾಲಿ ಆಗತ್ತಾ, ನಾವು ನೋಡ್ಬಿಡ್ತೀವಿ ಅಂತ ಚಾರ್ಜ್ಗೆ ಹಾಕಲ್ವಾ ನೀವು, ಈ ಥರ ಎಲ್ಲ ಕ್ವಶನ್ಸ್ ರೈಸ್ ಅಪ್ ಮಾಡ್ತಾರೆ. ಬಟ್ ಅದರಿಂದ ನಾವು ಪೇರೆಂಟ್ಸ್ ಹೇಳಿದ್ರೆ ಅವ್ರು ತಿಳುವಳಿಕೆ ಮಾಡ್ಕೊಳ್ಳೋದಿಲ್ಲ. ಈ ಥರ ಒಂದು ಡ್ಯಾನ್ಸ್ ಮುಖಾಂತರನೋ ಇಲ್ಲ ಒಂದು ಅವ್ರಿಗೆ ಟೀಚರ್ಗೊಂದು ಗೈಡ್ ಮಾಡಿದ್ರೆ, ಓ ನಿಜಾನೇನೋ, ಅದನ್ನ ಮತ್ತೆ ಬಂದು ನಮ್ಮ ಹತ್ರನೇ ಶೇರ್ ಮಾಡ್ಕೊತಾರೆ. ಮಮ್ಮಿ ನೀವು ಅವತ್ತು ಹೇಳಿದ್ರಲ್ಲ, ಅದನ್ನ ಇವತ್ತು ನಮ್ಮ ಟೀಚರು ಎಕ್ಸ್ಪ್ಲೈನ್ ಮಾಡಿದ್ರು ಮಮ್ಮಿ, ನಾನು ಇನ್ಮೇಲೆಯಿಂದ ಅದನ್ನ ತಗೊಳ್ಳಲ್ಲ. ಈಗ ಫಾರ್ ಎಕ್ಸಾಂಪಲ್ ಏನಂದರೆ, ನನ್ನ ಮಕ್ಕಳಿಗೆ ಜಂಕ್ ಫುಡ್ ತಿನ್ನಬೇಡಪ್ಪ, ಅದು ಹಾಗಾಗತ್ತೆ, ಜಂಕ್ ಫುಡ್ ತಿನ್ನೋದ್ರಿಂದ ಹೊಟ್ಟೆ ಎಲ್ಲ ಈ ಥರ ಎಲ್ಲ ಕೆಟ್ಟೋಗುತ್ತೆ, ಒಳಗಡೆ ಪಾಮಿ ಬೀಳತ್ತೆ ಅಂದರೆ, ನಮ್ಮಮ್ಮ ಕೊಡ್ಸೋಕ್ಕೆ ಕಷ್ಟ ಆಗಿ ನಮಗೆ ಜಂಕ್ ಫುಡ್ ತಿನ್ನಬೇಡ ಅಂತ ಹೇಳ್ತಿದ್ದಾರೆ ಅಂತ ಅರ್ಥ ಮಾಡ್ಕೊತಾರೆ. ಅದೇ ಅವ್ರಿಗೆ ಬುಕ್ಕಲ್ಲಿ ಬಂದು ಟೀಚರ್ ಎಕ್ಸ್ಪ್ಲನೇಷನ್ ಮಾಡಿದಾಗ, ಮಮ್ಮಿ ನೀವು ಅವತ್ತು ಹೇಳಿದ್ರಲ್ಲ ಜಂಕ್ ಫುಡ್ ತಿನ್ನಬೇಡಿ, ಪಾನಿಪುರಿ ತಿನ್ನಬೇಡಿ, ಗೋಬಿ ತಿನ್ನಬೇಡಿ ಅಂತ, ಇವತ್ತು ನಮ್ಮ ಮೇಡಮ್ಮು ಎಕ್ಸ್ಪ್ಲೈನ್ ಮಾಡಿದ್ರು ಮಮ್ಮಿ, ನಾನು ಇನ್ಮೇಲೆಯಿಂದ ತಿನ್ನಲ್ಲ ಅಂದರೆ ಅವ್ರಿಗೆ ಹೆಂಗಾಗ್ಬಿಟ್ಟಿದೆ ಅಂದರೆ, ತಂದೆ ತಾಯಿ ಕೊಡ್ಸೋಕ್ಕೆ ಕಷ್ಟ ಆಗಿಬಿಟ್ಟು ಈ ಥರ ನಮಗೆ ಅವಾಯ್ಡ್ ಮಾಡ್ತಿದ್ದಾರೆ ಅನ್ನೋ ಥಿಂಕಿಂಗ್ ಕೆಪಾಸಿಟಿಯಿಂದ ಆಚೆಗೆ ಬರಬೇಕು ಅಂದರೆ ಅವ್ರಿಗೆ ಯಾರು ಗೈಡ್ ಮಾಡಬೇಕು ಅಂದರೆ ಟೀಚರ್ಸ್ ಹೇಳಿದ್ರೇ ಅವ್ರಿಗೆ ಗೈಡ್ನೆಸ್ ಆಗಿ ತಗೋತಾ ಇದ್ದಾರೆ. ಇವಾಗ ನನ್ನ ಮಗನೂ ಅಷ್ಟೇ ಆಗಿದೆ. ನಾನು ಮೊನ್ನೆ ಗೋಬಿ ತಿನ್ನಬಾರ್ದಪ್ಪ, ಅದಕ್ಕೆ ಕಲರೆಲ್ಲ ಕಟ್ಟಿರ್ತಾರೆ, ಗೋಬಿ ತಿನ್ನೋದ್ರಿಂದ ಈ ಥರ ಎಲ್ಲ ಆಗತ್ತೆ ಅಂದರೆ, ಮಮ್ಮಿ ಸರಿಗೊಂದ್ಸರಿ ಕೊಡಿಸ್ಬಿಡಿ ಮಮ್ಮಿ, ಮತ್ತೆ ಕೇಳಲ್ಲ ಅಂತಾರೆ. ಮತ್ತು ಒಂದು ತಿಂಗಳು ಬಿಟ್ಟು ಮಮ್ಮಿ ಗೋಬಿ, ನಾನು ಯಾವತ್ತೂ ಒಂದಿನ ಅಲ್ವಾ ಕೇಳೋದು, ಕೊಡಿಸಿ ಮಮ್ಮಿ ಅಂತಾರೆ. ಬಟ್ ಅವ್ರಿಗೆ ಇವಾಗ ಸೈನ್ಸ್ ಬುಕ್ಕಲ್ಲಿ ಬಂದಿದೆಯಂತೆ ಜಂಕ್ ಫುಡ್ಸ್ ತಿನ್ನೋದ್ರಿಂದ ಏನೆಲ್ಲ ಡಿಸ್ಅಡ್ವಾಂಟೇಜಸ್ ಇದೆ ಅಂತ. ಅದಕ್ಕೆ ಆವತ್ತಿಂದ ಸ್ವಲ್ಪ ಜಂಕ್ ಫುಡ್ನೆಲ್ಲ ಅವಾಯ್ಡ್ ಮಾಡ್ತಾ ಇದ್ದಾನೆ. ಏನೇ ಆಗಲಿ ಮನೆಯಲ್ಲಿ ಮಾಡಿಸ್ಕೊಂಡು ತಿಂತಾ ಇದ್ದಾನೆ. ನೀವು ಹಾಗೆ ಮಕ್ಕಳಿಗೆಲ್ಲ ಹೇಳ್ಕೊಡಿ ಅಂತ ಹೇಳೋಕ್ಕೆ ಈ ವಿಡಿಯೋ ಮುಖಾಂತರ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಕೇಳ್ಕೊತೀನಿ ವೀಕ್ಷಕರೇ. ಎಸ್ ಗಾಯ್ಸ್, ಇದೆಲ್ಲ ಆದಮೇಲೆ ಅವರು ಲಾಸ್ಟಲ್ಲಿ ಫೈನಲಲ್ಲಿ ಟೀಚರು ಬರ್ತಾರೆ. ಎಲ್ಲ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಇದೆಲ್ಲ ಆದಮೇಲೆ ರೈತರು ನೇಗಿಲ ಹಿಡಿದ ಹೊಳದಲು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನಾನೇನು ಸಿಂಗರಲ್ಲ, ಬಟ್ farming ಅಂದರೆ ನಂಗೆ ತುಂಬಾ ಇಷ್ಟ. agriculture ಮಾಡೋಕ್ಕಂದರೆ ಸಿಕ್ಕಾಪಟ್ಟೆ ಇಷ್ಟ. ನೀವು ನೋಡ್ತಾ ಇರಬಹುದು, ನಾನು ಆಲ್ಮೋಸ್ಟ್ ಅಲ್ಲಿ ಊರ ಕಡೆ ಹೋಗಿದ ತಕ್ಷಣ ತೋಟಕ್ಕೆ ಹೋಗ್ಬಿಟ್ಟು ನಾನು ವೀಡಿಯೋಸ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಈಗಿನ ಕಾಲದಲ್ಲಿ ಯಾರೂ ಜಾಸ್ತಿ ಮನೆ ಬಿಟ್ಟು ತೋಟಕ್ಕೆ ಹೋಗಲ್ಲ. ನನಗೆ ಬೆಂಗಳೂರಲ್ಲಿ ಮನೆಯಲ್ಲಿ ಇದ್ದು ಇದ್ದು ಬೇಜಾರಾಗುತ್ತೆ ಗಾಯ್ಸ್. ನಾನು ಊರಿಗೆ ಹೋಗಿದ ತಕ್ಷಣ ಮತ್ತೆ ಎಲ್ಲಿ ಮನೇಲಿ ತುರ್ಕೊಳ್ಳೋದು? ಎಷ್ಟು ಪೀಸ್ ಆಫ್ ಮೈಂಡ್ ಇರುತ್ತೆ ಗೊತ್ತಾ? ನೀವು ಒಂದು ಸಲ ಯಾರಾದರೂ ರೈತರ ಆಗಿದ್ದರೆ, ಇಲ್ಲ ಊರ ಕಡೆ ಎಲ್ಲಾದರೂ ಹೋದಾಗ ಸ್ವಲ್ಪ ಆಚೆ ಕಡೆ ಹೋಗಿ ತೋಟ ಎಲ್ಲಾದರೂ ಕಂಡಾಗ ಎಷ್ಟು ಪೀಸ್ ಆಫ್ ಮೈಂಡು, ಆ ಪ್ಯೂರ್ ನ್ಯಾಚುರಲ್ ಗಾಳಿ ಆಗಿರ್ಬೋದು, ಎಷ್ಟು ಬ್ಯೂಟಿಫುಲ್ nature ಇರುತ್ತೆ ಗೊತ್ತಾ? ಅಬ್ಬಾ, ಇಂಥ ಗಾಳಿನ ಪಡ್ಕೊಂಡು ಎಷ್ಟೋ ವರ್ಷ ಆಗಿದೆ ಅಲ್ವಾ ನಾವು ಬೆಂಗಳೂರಲ್ಲಿ ಅಂತ ಫೀಲ್ ಆಗಿಬಿಡುತ್ತೆ. ನಾನು ಅದಕ್ಕೆ ಇಲ್ಲಿಂದ ಬಿಟ್ಟರೆ ಏನಾದರೂ ಅತ್ತೆ ಮನೆ ಕಡೆ, ಅಮ್ಮನ ಮನೆ ಕಡೆ, ತವ್ರ ಮನೆ ಕಡೆ ಹೋದಾಗ ಫಸ್ಟ್ ಮನೆಗೆ ಹೋಗಿ ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿ ತೋಟಕ್ಕೆ ಹೋಗ್ಬಿಡ್ತೀನಿ. ನಾನು ಆಲ್ಮೋಸ್ಟ್ ಅಲ್ಲೂ ಡೇ ಫುಲ್ ನಾನು ತೋಟದಲ್ಲೇ ಲೀಡ್ ಮಾಡ್ತೀನಿ ಟೈಮ್ನ. ನನ್ನ ಕೈಯಲ್ಲಿ ಆಗಿದ್ದನ್ನ ಕೆಲಸನೂ ನಾನು ಮಾಡ್ತೀನಿ. ಅದರಲ್ಲೇನೋ ನನಗೆ ಜಂಬ, ನಾಚಿಕೆ, ಅಯ್ಯೋ ನಾನು ಮಾಡಿದ್ರೆ ಏನಪ್ಪ ಅದೆಲ್ಲ ನನ್ನ ಹತ್ರ ಇಲ್ಲ. ನನಗೇನು ಕೆಲಸ ಆಗುತ್ತೋ ಆ ನನ್ನ ಕೈಯಲ್ಲಾಗಿದ್ದ ಕೆಲಸನ ನಾನು ಈಗಲೂ ಅಷ್ಟೇ, ಅತ್ತೆ ಮನೆಗೆ ಹೋಗಲಿ ತವ್ರ ಮನೆಗೆ ಆಗಲಿ, ನಾನು ಕೆಲಸ ಕೆಲಸ ಕೆಲಸನೇ. ಏನು ಮಾಡೋದ್ರಲ್ಲಿ ಏನು ತಪ್ಪಿದೆ? ನಮ್ಮ ಕೈಕಾಲೇನು ಸೌದೋಗುತ್ತಾ? ಯಾವ ಥರದ್ದು ಇಲ್ವಲ್ಲ. ನಾವು ಮಾಡಿದ್ರೆ ಇನ್ನು ನಮ್ಮ ಬಾಡಿ ಗಟ್ಟಿಮುಟ್ಟಿ ಆಗತ್ತೆ. ಈ ಬೆಂಗಳೂರಲ್ಲಿ ಕೂತ್ಕೊಂಡು ಕೂತ್ಕೊಂಡು ಮನೇಲಿ ತುರ್ಕೊಂಡು ತುರ್ಕೊಂಡು ನಾವಿನ್ನೂ ಅಧ್ವಾನ ಆಗ್ಬಿಟ್ಟಿರ್ತೀವಿ. ಊರ ಕಡೆ ಹೋಗಿ ಮೈ ಬಗ್ಸಿ ಕೆಲಸ ಮಾಡೋದ್ರಿಂದ ನಮ್ಮ ಮೈಯಲ್ಲಿರುವ ಬೆವರು ಆಚೆಗೆ ಹೋಗೋದ್ರಿಂದ ನಾವಿನ್ನೂ ಕ್ಲೆವರ್ ಆ್ಯಂಡ್ ಎವರಾಗಿ ಇರ್ತೀವಿ ಅಂತ ಹೇಳೋಕ್ಕೂ ಇಷ್ಟಪಡ್ತೀನಿ. ನನಗೆ ಅದರಲ್ಲಿ ಯಾವುದೇ ಬೇರೆ ಸಂಶಯನೇ ಇಲ್ಲ. ನಾನೆಲ್ಲೇ ಹೋಗಲಿ ನನ್ನ ಕೈಯಲ್ಲಾಗಿದ್ದ ಕೆಲಸನ ನಾನು ಮಾಡ್ತೀನಿ ಅಂತ ನಾನು ಪ್ರೌಡಾಗಿ ಹೇಳ್ಕೊಳತ್ತೀನಿ. ನೀವು ಏನಾದರೂ ರೈತರ ಮಕ್ಕಳಾಗಿದ್ದರೆ ಧೈರ್ಯವಾಗಿ ಹೇಳ್ಕೊಳ್ಳಿ, ನಾನು ರೈತನ ಮಗ, ನಾನು ರೈತನ ಮಗಳು ಅಂತ. ತುಂಬ ಜನ ಹಿಂಜರಿತಾರೆ, ಅಯ್ಯೋ ನಮ್ಮಪ್ಪ ಫಾರ್ಮರಪ್ಪ, ಹೆಂಗಪ್ಪ ಹೇಳೋದು, ಒಂದು ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ಬಿಡೋಣ, ಇಲ್ಲ ಒಂದು ಜಾಬಲ್ಲಿದ್ದಾರೆ ಅಂತ ಹೇಳೋಣ ಅಂತ ನಾನೇ ಕೇಳಲ್ಪಟ್ಟಿದ್ದೀನಿ. ನಾನು ಅವ್ರಿಗೆ ಹೇಳ್ದಾಗ ನನ್ನ ಫ್ರೆಂಡ್ಸೇ ಕೇಳಿದ್ದಾರೆ, ಏ ಏನೇ ಇಷ್ಟೊಂದು ಧೈರ್ಯವಾಗಿ ಹೇಳ್ತೀಯ ನೀನು ನಿಮ್ಮಪ್ಪ ಫಾರ್ಮರ್ ಅಂತ. ಏ ಫಾರ್ಮರ್ ಇದ್ರೇ ಕಣ್ರೋ ನಾವು ಊಟ ಎಲ್ಲ ಮಾಡೋಕ್ಕಾಗೋದು, ಫಾರ್ಮರ್ ಇಲ್ಲ ಅಂದರೆ ನೀವೇನು ಊಟ ದುಡ್ಡು ಹಿಡ್ಕೊಂಡ್ರೆ ಏನು ಮಾಡಬೇಕು, ಮಣ್ಣ ತಿನ್ನೋಕ್ಕಾಗತ್ತೆ. ಮಣ್ಣಿಂದನೇ ಫಾರ್ಮರ್ ಬೇಕು, ಫಾರ್ಮರ್ ಇದ್ರೇ ನಾವೆಲ್ಲ ಬದುಕಕ್ಕೆ ಸಾಧ್ಯ. ನಾನು ಧೈರ್ಯವಾಗಿ ಹೇಳ್ಕೊತೀನಿ, ಅದರಲ್ಲೇನಿದೆ, ನಮ್ಮಪ್ಪ agriculture, ನಮ್ಮಪ್ಪ ಫಾರ್ಮರ್, ನಮ್ಮ ಅತ್ತೆ ಮನೆ ಕಡೆನೂ farming ಮಾಡ್ತೀವಿ ಅಂತಲೇ ನಾನು ಧೈರ್ಯವಾಗಿ ಹೇಳ್ತೀನಿ ಅಂತ ಹೇಳ್ತಾ ಇರ್ತೀನಿ ನನ್ನ ಫ್ರೆಂಡ್ಸ್ಗೂ. ಏ ಹೋಗಲೇ ನಮಗೆ ನಾಚಿಕೆ ಆಗುತ್ತೆ ಅಂತಾರೆ. ಅಯ್ಯೋ ನಾಚಿಕೆ ಎಲ್ಲ ಊರಿಂದ ಆಚೆಗೆ ಇದ್ರೇ ನಾವು ಜೀವನದಲ್ಲಿ ಜೀವನ ಮಾಡೋಕ್ಕಾಗೋದು, ಏನಾದರೂ ಒಂದು ಸಾಧನೆ ಮಾಡೋಕ್ಕಾಗೋದು. ಗಾಯ್ಸ್, ನಿಮಗೂ ಹಾಗೆ ಅನಿಸುತ್ತಾ?
ನಂತರ ಏನಾದರೂ ಯೋಚನೆ ಮಾಡ್ತೀರಾ? ನಿಮ್ಮಪ್ಪ ಯಾರಾದರೂ ಫಾರ್ಮರ್ ಆಗಿದ್ದರೆ ಧೈರ್ಯವಾಗಿ ಹೇಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮಪ್ಪ ಫಾರ್ಮರೇ, ನಾನು ಧೈರ್ಯವಾಗಿ ಹೆಮ್ಮೆಯಿಂದ ಹೇಳ್ಕೊತೀನಿ ಗಾಯ್ಸ್. ನನಗದಿಷ್ಟ, ನನಗೂ agriculture ಮಾಡೋಕ್ಕೆ ಇಷ್ಟನೇ. ಈ ಬೆಂಗಳೂರಲ್ಲಿ ಬಂದು ಯಾವನ ಕೈ ಕೆಳಗೋ ಕೆಲಸ ಮಾಡೋಕ್ಕಿಂತ ಬದಲು ಒಂದೆರಡು ಎಕರೆ ಭೂಮಿ ಇದ್ದು ಒಂದು ಬೋರ್ವೆಲ್ ಇತ್ತು ಅಂದರೆ ಅವನೇ ದುಡಿಯ, ಅವನೇ ಇನ್ನೊಬ್ರಿಗೇನೊಂದು ಅಫ್ಷಿಯಲ್ಗೂ ಕಡಿಮೆ ಇಲ್ಲ ಅಂತಲೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಭೂಮಿ ತಾಯಿನ ನಂಬಬೇಕು, ನಮ್ಮ ಕಷ್ಟನ ಮಾಡ್ತಾ ಇರಬೇಕು. ಭೂಮಿ ತಾಯಿ ಒಂದರಲ್ಲಿ ಬರಲಿಲ್ವಾ, ಎರಡನೇದ್ರಲ್ಲಿ ನಮ್ಮ ಪಕ್ಕ ನಮಗೆ ಫಲಿತಾಂಶ ಕೊಟ್ಟೇ ಕೊಡ್ತಾರೆ. ಭೂಮಿ ಇರಬೇಕು, ನೀರಿರಬೇಕು, ಬದುಕಕ್ಕೆ ದಾರಿ ಗೊತ್ತಿರಬೇಕು ಗಾಯ್ಸ್. ಸಿಕ್ಕಾಪಟ್ಟೆ ರಿಚ್ ಆಗ್ಬೋದು. agriculture ಅಂದರೆ ಏನು ಕಡಿಮೆ ತಮಾಷೆ ಅಂದ್ಕೊಂಡ್ಬಿಟ್ಟಿದ್ದೀರಾ? ಸಿಕ್ಕಾಪಟ್ಟೆ ಕಷ್ಟ ಇದೆ. ಕಷ್ಟಪಟ್ಟವನಿಗೆ ಫಲಿತಾಂಶನೂ ಹಾಗೆ ಕೊಟ್ಟೇ ಕೊಡ್ತಾರೆ. ಭೂಮಿ ತಾಯಿ ನಂಬಿದವ್ರನ್ನ ಯಾವತ್ತೂ ಮೋಸ ಮಾಡಲ್ಲ ಗಾಯ್ಸ್. ಇದಂತೂ ಫಿಕ್ಸ್ ಮಾಡ್ಕೊಂಡ್ಬಿಡಿ. ಎಸ್, ಎಲ್ಲ ಆದಮೇಲೆ ಇಲ್ಲಿ ನರ್ಸರಿ ಪೇರೆಂಟ್ಸು ಎಲ್ಲ ಮದರ್ಸು ಕಿಡ್ಸ್ ಜೊತೆಗೆ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸನ್ನು ಮಾಡ್ತಾಯಿದ್ರು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸ್ಕೂಲ್ ಡೇ ಮಾಡಬೇಕಾದ್ರೆ ಒಂದು ಇನ್ಫಾರ್ಮೇಷನ್ನು ಸಹ ಯಮುನಾ ಮೇಡಮ್ ಹೇಳಿದರು. ನಮ್ಮ ಇಷ್ಟ ಮಾಡಿದ್ದು, ನಮ್ಮ ಕೆಲಸ ನಮಗೇನು ಗೊತ್ತಿದೆಯೋ ಅದನ್ನ ಪ್ರೌಡಾಗಿ ಹೇಳ್ಕೊಳ್ಳಿ. ಒಂದು ಕೆಲಸ ಮಾಡ್ತೀವಿ, ಇನ್ನೊಂದು ಕೆಲಸ ಮಾಡ್ತಾಯಿದ್ದೀವಿ ಅಂತ ಹೇಳ್ಕೋಬೇಡಿ. ಯಾಕೆ ಹಿಂಜರಿತೀರಾ? ಲೈಫಲ್ಲಿ ಯಾವತ್ತೂ ಹಿಂಜರಿತಾನೆ ಹೋಗ್ತಾಯಿದ್ರೆ ಮುಂದಕ್ಕೆ ಬರೋದು ಯಾವಾಗ? ನಿಮಗೆ ನೀವು ಮಾಡೋ ಕೆಲಸ ಪ್ರಾಂಪ್ಟಾಗಿ ಅನ್ಸಿದ್ರೆ ನೀವು ಕರೆಕ್ಟಾಗಿ ಮಾಡ್ಕೊಂಡು ಹೋಗಿ ಅಂತ ಅವರು ಹೇಳಿದ್ರು. ಯಾಕೋ ನಮ್ಮದು ವಾತಾವರಣ ನಮ್ಮ ಜೀವನದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಅಯ್ಯೋ ನಾನು ಹೌಸ್ ವೈಫಪ್ಪ, ಇಲ್ಲಪ್ಪ ನಾನು ರೈತನ ಮಗಳಪ್ಪ, ಇಲ್ಲ ನನ್ನ ಗಂಡ farming, ನನ್ನ ಗಂಡ ಹಸು ಮೇಯಿಸ್ತಾನಪ್ಪ, ಇದೆಲ್ಲ ಹೇಳ್ಕೊಳ್ಳೋಕ್ಕೆ ಹಿಂಜರಿತಾರೆ. ಒಂದು ಬಿಸ್ನೆಸ್ ಮ್ಯಾನ್ ಅಂದರೆ ಏನೋ ಒಂದು ಗ್ರೇಡ್. ಆ ಬಿಸ್ನೆಸ್ ಮ್ಯಾನ್ ಮೇನ್ ಕಷ್ಟಪಡ್ತಾ ಇರ್ತಾರೆ, ಎಲ್ಲೆಲ್ಲೋಗಿ ಯಾರ್ಯಾರು ಕಾಲು ಹಿಡಿತಾ ಇರ್ತಾರೆ ಅಂತ ಯಾರಿಗೆ ಗೊತ್ತಾಗಿರುತ್ತೆ? ಅದೆಲ್ಲ ಬ್ಯಾಕ್ ಏನೂ ಗೊತ್ತಾಗಲ್ಲ. ಕಣ್ಮುಂದೆ ಏನು ನಾವು ಕೇಳಿದ್ದು ಕೊಡ್ತಾ ಇದ್ದಾರೆ ನನ್ನ ಗಂಡ, ಓ ನಾನೇ ದುನಿಯಾ, ನಾನೇ ಸ್ಟಾರ್ ಅಂತ ಮೆರಿತಾ ಇರ್ತೀವಿ. ಅದೆಲ್ಲ ಬಿಟ್ಟು ಜೀವನ ತುಂಬ ಕಷ್ಟ ಇದೆ, ತಿಳ್ಕೊಂಡು ಬಾಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡಪ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಯಾವ ಥರ ಸ್ಟೋರೀಸ್ ಬೇಕಾಗುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ನಾನು ಅದನ್ನೆಲ್ಲ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನನಗೆ ಈ ಥರ ಮನೆಯಲ್ಲಿ ನಾನು ಕೂತ್ಕೊಂಡೆ, ನಾನು ಎದ್ದೆ, ನಾನು ಈ ಥರ ತಗೊಂಡೆ, ಈ ಥರ ಮಾಡಿದೆ, ನಾನು ಇವತ್ತು ಈ ಅಡುಗೆ ಮಾಡಿದೆ ಅನ್ನೋದೆಲ್ಲ ಹಾಕೋಕ್ಕೆ ಇಷ್ಟ ಆಗಲ್ಲ. ಆದ ಕಾರಣ ನಾನು ಹಾಕೋದು ಇಲ್ಲ.